ಎಐಎಡಿಬಿ ಭೂ ಸ್ವಾಧೀನ ವಿರೋಧಿಸಿ ಹೋರಾಟ ಸಮಿತಿಗೆ ಸಿಎಂ ಹತ್ತು ದಿನಗಳ ಕಾಲಾವಕಾಶ ಹಿನ್ನೆಲೆ ಚನ್ನರಾಯಪಟ್ಟಣ ಧರಣಿ ಸ್ಥಳದಲ್ಲಿ ಭೂ ಸ್ವಾಧೀನ ಹೋರಾಟ ಸಮಿತಿ ಹಾಗೂ ರಾಜ್ಯ ಮುಖಂಡರ ಸಭೆ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ಧರಣಿ ವೇದಿಕೆಯಲ್ಲಿ ಸಭೆ ನಡೆಸಲಾಗಿದೆ. ಜುಲೈ ಹದಿನೈದರಂದು ಸಿಎಂ ಸಿದ್ದರಾಮಯ್ಯ ಭೂ ಸ್ವಾಧೀನ ಕೈಬಿಡದೆ ಹೋದರೆ ಮುಂದಿನ ಕಾರ್ಯತಂತ್ರದ ಬಗ್ಗೆ ಸಭೆ ನಡೆಸಲಾಗುತ್ತೆ. ರಾಜ್ಯ ರೈತ ಸಂಘದ ಅಧ್ಯಕ್ಷ ಬಡಗಲಪುರ ನಾಗೇಂದ್ರ ನೇತೃತ್ವದಲ್ಲಿ ಈ ಸಭೆ ನಡೆದಿದೆ.
ಹದಿನೈದನೇ ತಾರೀಕು ಅಂತಿಮ ತೀರ್ಮಾನ ಆಗ್ತದೆ. ಅದನ್ನ ನೋಡ್ಕೊಂಡು ನಮ್ಮ ರಾಜ್ಯ ಸಮಿತಿಯವರು ಏನ್ ಕಾರ್ಯಕ್ರಮ ಕೊಡಬೇಕು ಅಥವಾ ಏನ್ ವಿಜಯೋತ್ಸವ ಮಾಡಬೇಕು ಅನ್ನೋದನ್ನ ತೀರ್ಮಾನ ಮಾಡೋದು ಆಮೇಲೆ ಮಾಡೋಣ. ಅದು ಹದಿನೈದನೇ ತಾರೀಕು ನಂತರ ಸಭೆಗಳಲ್ಲಿ ತೀರ್ಮಾನ ಆಗುವಂಥದ್ದು. ಅದು ನೋಡ್ಕೊಳ್ಳೋಣ. Time to day to day ನಾವು ಇದ್ರೆ ಅಲ್ಲಿರ್ತಾರೆ ನಮ್ಮ ಎಲ್ಲ ಲೀಡರ್ಗಳು. ಹತ್ತು ದಿವಸ ನಮ್ಮ ಊರುಗಳಲ್ಲೇ ಇರ್ತಾರೆ. ನೀವೇನು ಅದ್ರ ಬಗ್ಗೆ ಆತಂಕ ಪಟ್ಕೋಬೇಡಿ.
ಐದ್ ದಿನ ಅಂತ ಹೇಳಿದ್ರು.
ನೀವೇ ಮೀಡಿಯಾ ಟೀಮ್ ತಗೊಳ್ಳಿ, ಅವರಿಂದ ಬಂದು ಅವೆಲ್ಲ ಪಾಪ ಅವ್ರಿಗೆ ತೊಂದರೆ ಕೊಡಬೇಡಿ. ವಿಡಿಯೋ ಮಾಡೋದು ಗೊತ್ತು.
ಆಯ್ತು, ಅವ್ರ ಅನುಕೂಲ ಹೆಂಗ್ ಅವ್ರ ಅನುಕೂಲ ಹೆಂಗೆ ಮಾಡ್ತೀರಾ?
ನಿಮ್ಮ ಕೈಲಿ ಹೊರಗಿನವ್ರು ರಮೇಶ್ ರಮೇಶ್ ದೊಡ್ಡ ವಿಡಿಯೋ ಮಾಡ್ತಾರೆ.
ಒಂದು ಸೆಂಟಿಮೆಂಟ್ ಕ್ರಿಯೇಟ್ ಆಗುತ್ತೆ.
ಮಾಡಿ ಅವ್ರು ಸಹಾಯ ಮಾಡ್ತಾರೆ ಸೋಷಿಯಲ್ ಮೀಡಿಯಾದವ್ರು ಬೆಂಗಳೂರಲ್ಲಿ ಇಟ್ಕೊಂಡು
ಸರ್ ನೋಡಿ ಅಸ್ಮತ್ ಸರ್, ಈಗ ನಿಮ್ಮೆಲ್ಲರ ಶ್ರಮ ಎಷ್ಟಿದ್ರು ಇಲ್ಲಿ ಹಾಕಿ ನಾವು ಬಳಸ್ಕೊತೀವಿ.
ಅಷ್ಟೇ.
ದಯವಿಟ್ಟು ಇದನ್ನ ಈಗ ನಮ್ಗೆ ನಮ್ಮ ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಇದೆ ಹಳ್ಳಿಗಳು. ಅದರಿಂದ ನೀವು ಎಲ್ಲ ಶ್ರಮನ ಇಲ್ಲಿ ಹಾಕಿ ಹತ್ತು ದಿವಸ ನಾವು ಕೇಳೋ ಸಹಕಾರನೆಲ್ಲ ಕೊಡಿ ನೀವು.
ಆಯ್ತು ಈಗ, ಆಯ್ತು ಆಯ್ತು ಈಗ ಚರ್ಚೆ ಚರ್ಚೆ ಬೇಡ. ಒಂದು ಮಾತ್ರ ಬಿಡಿ ಸ್ವಲ್ಪ.
ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಕಾರ್ಯ ಏನೇನ್ ಬೇಕು ಅನ್ನೋದು ಬೇಕಾದ್ರೆ ಒಂದು ಆನ್ಲೈನ್ ಮೀಟಿಂಗ್ ನಾವು ಮಾಡ್ಕೊಳ್ಬೇಕಾದ್ರೆ ಅವಶ್ಯಕತೆ ಇದ್ರೆ, ಇಲ್ಲ ಅಂದ್ರೆ ಈ ಡಿಸೈನ್ ಬೋರ್ಡ್ ಡಿಸೈನ್ ಮಾಡ್ತಾರೆ, ಒಂದು ಮೈ ಒಂದು ಲಿಟ್ರೇಚರ್ ಬರ್ಬೇಕಾದ್ ಮಾಡ್ತಾರೆ.
ನಿಮ್ಮದೇ ರಾಜ್ಯ ನಾಡ್ದೆ
ಕಾರ್ಯಕ್ರಮ ಹೆಂಗಿರ್ಬೇಕು ಅಂದ್ರೆ ಒಂದು ಚಾಕೌಟ್ ಮಾಡಿ ನೀವು ನಮ್ಮ ಮಾದರಿ ಕರ್ಪತ್ರ.
ನಮ್ಗೆ ಈ ಪ್ರಭಾ ಮತ್ತು ಚಂದ್ರ ತೇಜಸ್ವಿ ಅವರು ಪೂರ್ತಿ ಇಲ್ಲಿ ಇರ್ತಿದ್ರು ಸರ್.
ಹ್ಯಾಂಡ್ ಬಿಲ್ ಅವರೇ ಮಾಡ್ಕೊಡ್ತಾರೆ, ಅವ್ರ ಅವ್ರಿಗೆ ಅವ್ರಿಗೆ ಗೊತ್ತು.
ಪ್ರಭಾ ಮೇಡಮ್ ಹುಷಾರಿಲ್ಲ ಅಂತ. ಅದು ನಮ್ಗೆ ಯಾರನ್ನಾದ್ರೂ ಒಬ್ಬರನ್ನ ನೀವು ಪರ್ಮನೆಂಟ್ ಇರೋರ್ನ ಕೊಡಿ. ಚಂದ್ರ ತೇಜಸ್ವಿ ಸರ್ ಅಥವಾ ತಾವೇ ಇದ್ರು ನಮ್ಗೆ ಇನ್ನೂ ಒಳ್ಳೇದು. ಇದೊಂದು.
ಜೂನ್ ಇಪ್ಪತ್ತೈದರ ದೇವನಹಳ್ಳಿ ಚಲೋ ಸಂಯುಕ್ತ ಹೋರಾಟದ ಕರೆ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನ ಪಡೆದ ನಂತರ ಫ್ರೀಡಂ ಪಾರ್ಕ್ನ ನಾಲ್ಕನೇ ತಾರೀಕಿನ ನಾಡ ಉಳಿಸಿ ಸಮಾವೇಶ ಕೂಡ ಬಹಳ ದೊಡ್ಡ ಅಭೂತಪೂರ್ವ ಯಶಸ್ಸನ್ನು ಪಡೆದಿದೆ. ಈ ಎಲ್ಲ ಜನಾಭಿಪ್ರಾಯ ಮತ್ತು ಜನ ಚಳವಳಿಗಳ ಒತ್ತಡದಿಂದ ಮುಖ್ಯಮಂತ್ರಿಗಳು ಸಭೆ ಕರೆದು ಚರ್ಚೆ ಮಾಡಿ ಹತ್ತು ದಿನಗಳ ಕಾಲ ಸಮಯಾವಕಾಶವನ್ನು ಕೇಳಿದ್ದಾರೆ. ಈ ಹತ್ತು ದಿನಗಳ ಕಾಲ ಸಮಯಾವಕಾಶ ಕೇಳಿರುವುದು ಮುಖ್ಯಮಂತ್ರಿಗಳು ಹೇಳಿರುವ ರೀತಿ ಕಾನೂನಿನ ತೊಡಕಿನನ್ನ ನಿವಾರಣೆ ಮಾಡಿಕೊಳ್ಳುವುದಕ್ಕಲ್ಲ, ಬದಲಾಗಿ ಆ ಈ ಭೂ ಸ್ವಾಧೀನ ಮತ್ತು ಭೂ ಕಬಳಿಕೆ ಹಿಂದೆ ಇರತಕ್ಕಂಥ ಪಟ್ಟಭದ್ರರ ಒಂದು ಕುತಂತ್ರಗಳಿಗೆ ಮಣೆಯಾಗುವುದಕ್ಕಾಗಿ.
ದೇವನಹಳ್ಳಿಯ ಜನ, ಚನ್ನರಾಯಪಟ್ಟಣದ ರೈತರು ಅಮಾಯಕರು ಅಂತೇಳಿ ಈ ರೀತಿ ಆಟಗಳನ್ನ ಆಡೋದಕ್ಕೆ ಬಂದ್ರೆ ಸುಮ್ಮನೆ ಬಿಡೋದಿಲ್ಲ. ನಮಗೂ ಕಾನೂನು ಗೊತ್ತಿದೆ. ರೈತರು ಅಂತ ಹೇಳಿದ್ರೆ ಬಹಳ ಉದಾಸೀನವಾಗಿ ತಕೊಳ್ತಕ್ಕಂಥದ್ದನ್ನ ನಾವು ಸಹಿಸೋದಿಲ್ಲ. ರೈತ ಶಕ್ತಿ ಎಂಥದ್ದು ಅಂತಕ್ಕಂಥದ್ದನ್ನು ತೋರಿಸ್ಬೇಕಾಗ್ತದೆ. ಅಂತ ಯಾವುದೇ ಕುತಂತ್ರ ಆಟಗಳಿಗೆ ಉಸ್ತುವಾರಿ ಮಂತ್ರಿ ಆಗ್ಲಿ, ಕೈಗಾರಿಕೆ ಮಂತ್ರಿ ಆಗ್ಲಿ, ಅಥವಾ ಅವರ ರಿಯಲ್ ಎಸ್ಟೇಟು ದಲ್ಲಾಳಿಗಳಾಗ್ಲಿ ಆ ರೀತಿ ಏನಾದ್ರೂ ಪ್ರಯತ್ನ ಪಟ್ರೆ ಸರಿಯಾದಂತ ತಕ್ಕದಾದಂತ ಪಾಠವನ್ನು ಕಲಿಸ್ಬೇಕಾಗ್ತದೆ. ಇದಕ್ಕೆ ಮುಖ್ಯಮಂತ್ರಿಗಳ ಅವಕಾಶ ಮಾಡಿಕೊಡ್ಬಾರ್ದು. ಅವ್ರೇನ್ ಹತ್ತು ದಿನಗಳ ಕಾಲ ಮನವಿ ಮಾಡಿದಾರೋ ಅದೇ ರೀತಿ ಇತ್ಯರ್ಥ ಮಾಡಬೇಕು. ಭೂ ಸ್ವಾಧೀನವನ್ನ ಸಂಪೂರ್ಣ ರದ್ದುಪಡಿಸ್ಬೇಕು ಅಂತ ಹೇಳಿ ಆಗ್ರಹಿಸ್ತಾ ಇದೀವಿ. ಅಕಸ್ಮಾತ್ ಅವರು ಹದಿನೈದನೇ ತಾರೀಕು ತಮ್ಮ ಮಾತಿನಂತೆ ನಡೀದೇನೆ ಉಲ್ಲಂಘಿಸಿದ್ರೆ ಸಂಯುಕ್ತ ಕಿಸಾನ್ ಮೋರ್ಚಾ ನಾಯಕರು ಬಂದಿದ್ರು ಮತ್ತು ಸಂಯುಕ್ತ ಹೋರಾಟ ಕರ್ನಾಟಕದ ಎಲ್ಲಾ ಸಂಘಟನೆಗಳ ನಾಯಕರು ರಾಜ್ಯ ಮಟ್ಟದಿಂದ ಬಂದಿದ್ರು. ರಾಜ್ಯ ಮಟ್ಟದ ಮತ್ತು ದೇಶ ಮಟ್ಟದ ಒಂದು ಬೃಹತ್ ಹೋರಾಟವಾಗಿ ಚನ್ನರಾಯಪಟ್ಟಣ ಭೂ ಸ್ವಾಧೀನ ವಿರೋಧಿ ಹೋರಾಟ ರೂಪಾಂತರ ಪಡೆಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನಾನು ನೀಡ್ತಾ ಇದ್ದೀನಿ. ನನ್ನ ಹೆಸರು ಟಿ ಯಶವಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.